ಪ್ರತಿ ವರ್ಷದಂತೆ ಈ ವರ್ಷವೂ ಹರ್ಷ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಸಿಬಿಎಸ್ಇ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಶಾಲೆಯ ಒಟ್ಟು ಅರವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. ಪರೀಕ್ಷೆ ಬರೆದಿದ್ದ ಅರವತ್ತೆಂಟು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದು, ಅದರಲ್ಲಿ ಹದಿನೆಂಟು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ರೆ, ಮೂವತ್ತೇಳು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, ಇನ್ನುಳಿದ ಹದಿಮೂರು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು, ನಿಹಾರಿಕಾ ಎಂಬ ವಿದ್ಯಾರ್ಥಿನಿ ಐನೂರು ಅಂಕಗಳಿಗೆ ನಾನೂರ ಎಪ್ಪತ್ಮೂರು ಅಂಕಗಳನ್ನು, ಅಂದರೆ ಶೇಕಡ ತೊಂಬತ್ತೈದರಷ್ಟು, ಸೈಯದ್ ಫವಾಜ್ ಜೈನ್ ಎಂಬ ವಿದ್ಯಾರ್ಥಿ ಐನೂರು ಅಂಕಗಳಿಗೆ ನಾನೂರ ಎಪ್ಪತ್ತೆರಡು ಅಂಕಗಳು, ಅಂದರೆ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆರಷ್ಟು, ಪದ್ಮಜ ಸುನೀಲ್ ಪಾಟೀಲ್ ಎಂಬ ವಿದ್ಯಾರ್ಥಿನಿ ಐನೂರು ಅಂಕಗಳಿಗೆ ನಾನೂರ ಅರವತ್ತೆಂಟು ಅಂಕಗಳು, ಅಂದರೆ ಶೇಕಡ ತೊಂಬತ್ನಾಲ್ಕರಷ್ಟು, ಸ್ನೇಹ ಎಂಬ ವಿದ್ಯಾರ್ಥಿನಿ ಐನೂರು ಅಂಕಗಳಿಗೆ ನಾನೂರ ಅರವತ್ತೆಂಟು ಅಂಕಗಳು, ಅಂದರೆ ಶೇಕಡ ತೊಂಬತ್ನಾಲ್ಕರಷ್ಟು, ಶರಾನ್ ಜೋಸೆಫ್ ಸಾಜು ಎಂಬ ವಿದ್ಯಾರ್ಥಿ ಐನೂರಕ್ಕೆ ನಾನೂರ ಐವತ್ನಾಲ್ಕು ಅಂಕಗಳು, ಅಂದರೆ ಶೇಕಡ ತೊಂಬತ್ತೊಂದರಷ್ಟು ಸೇರಿದಂತೆ ಇನ್ನುಳಿದ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತಂದ ಹಿನ್ನೆಲೆ ಹರ್ಷ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಎಸ್ ಶಿವಕುಮಾರ್, ಪ್ರಾಂಶುಪಾಲರಾದ ಬಿಂದು ಶರ್ಮಾ, ಉಪ ಪ್ರಾಂಶುಪಾಲರಾದ ಪ್ರೀತಿ ಕೆ ಚೌಧರಿ, ಶಿಕ್ಷಕರುಗಳಾದ ವೀಣಾ, ಅರ್ಪಣಾ, ಅನಂತ್, ಬಾಲಕೃಷ್ಣ ಸೇರಿದಂತೆ ಇನ್ನಿತರ ಶಿಕ್ಷಕರುಗಳು ಅಭಿನಂದಿಸಿದ್ದಾರೆ.
As a principal of Harsha International Public School, on behalf of the management and faculty, I feel proud to share with the stakeholders the recent examination of C B S E board result, which is the eighth batch coming up with hundred percent result in grade tenth, scoring ninety-five percentage, uh, as well as in grade twelfth, ninety-five percentage in science stream and ninety-eight percentage in commerce stream. We feel proud to and we assure the stakeholders that we have always given a qualitative education and we promise to give the same for the coming up years. Thank you.
Harsha International Public School affiliated to C B S E. ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಿಂದ ಹತ್ತನೇ ತರಗತಿಯಲ್ಲಿ ಅರವತ್ತೆಂಟು ಮಕ್ಕಳು ಮತ್ತೆ ಹನ್ನೆರಡನೇ ತರಗತಿಯಲ್ಲಿ ಮೂವತ್ತು ಮಕ್ಕಳು ಎಕ್ಸಾಮ್ನ ಬರೆದಿದ್ರು. ಹತ್ತನೇ ತರಗತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೀವಿ. ಅದರಲ್ಲಿ ಅರವತ್ತೆಂಟು ಮಕ್ಕಳಲ್ಲಿ ಆ, ಸುಮಾರು ಹತ್ತು ಹತ್ತು ಮಕ್ಕಳ ಮಕ್ಕಳಿಗಿನ್ನ ಹೆಚ್ಚು ತೊಂಬತ್ತು ಪರ್ಸೆಂಟ್ ಮೇಲೆ ಹೋಗಿದ್ದಾರೆ. ಮತ್ತೆ ಮಿಕ್ಕಿದ ಐವತ್ಮೂರು ಮಕ್ಕಳು ಫಸ್ಟ್ ಕ್ಲಾಸ್ ತಗೊಂಡಿದ್ದಾರೆ, ಮಿಕ್ನಾದವರು ಸೆಕೆಂಡ್ ಕ್ಲಾಸ್ ಅಲ್ಲಿ ಇದ್ದಾರೆ. ಅಂಡ್ ನಾವು ಸಿ ಬಿ ಎಸ್ ಸಿ ಪಠ್ಯಕ್ರಮದಲ್ಲಿ ಇನ್ ಅಂಡ್ ಅರೌಂಡ್ nelamangalaದಲ್ಲಿ ಒಂದು ಉತ್ತಮವಾದ ರಿಸಲ್ಟ್ ಅನ್ನು ಕೊಟ್ಟಿದ್ದೀವಿ ಅಂತ ಭಾವಿಸ್ತೀವಿ. ಹಾಗೆ ಆ, ಹತ್ತನೇ ತರಗತಿಯಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ತೊಂಬತ್ತೈದು ಪರ್ಸೆಂಟ್ ಇದೆ. ಮತ್ತೆ ಹನ್ನೆರಡನೇ ತರಗ- ತರಗತಿಯಲ್ಲಿ ಟ್ವೆಲ್ತ್ ಕಾಮರ್ಸ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟೇಜ್ ಇದೆ. ಹಾಗೆ ಟ್ವೆಲ್ತ್ ಸೈನ್ಸ್ ಅಲ್ಲಿ ನೈಂಟಿ ಫೈವ್ ಪರ್ಸೆಂಟೇಜ್ ಇದೆ. ಮತ್ತು ನಮ್ಮ ಆ, ಶಾಲೆಯಲ್ಲಿ ಅಧ್ಯಕ್ಷರಾದ ಎಸ್ ಶಿವಕುಮಾರ್ ಮತ್ತೆ ಪ್ರಿನ್ಸಿಪಲರಾದ ಆ, ಬಿಂದು ಶರ್ಮಾ ಅವರ ನೇತೃತ್ವದಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಸೇರ್ಕೊಂಡು ಈ ಒಂದು ರಿಸಲ್ಟ್ನ ಕೊಡೋದಕ್ಕೆ ಕಾರಣ ಆಗಿದ್ದೇವೆ. Thank you.
nelamangala ದಲ್ಲಿ ಸ್ಕೈ ಗೋಲ್ಡನ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ ಹತ್ತೊಂಬತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ ಹತ್ತು ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ ಐನೂರು ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.